ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಪ್ರವಾಸ ಮುಗಿಸ್ಕೊಂಡು ಬಂದೆ ನಾನು. ನಿನ್ನೆ ದಿನ ಬೈಂದೂರೆಲ್ಲ ಮುಗಿಸಿ ರಾತ್ರಿ ತೀರ್ಥಹಳ್ಳಿ ಕ್ಷೇತ್ರವನ್ನು ಮುಗಿಸ್ಕೊಂಡು 12, 12:30 ಆಯಿತು ನಾನು ಬಂದಾಗ. ಒಂದು ಅತಿ ಹೆಚ್ಚು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, 60%ಕ್ಕೂ ಹೆಚ್ಚಿಗೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಪಕ್ಷೇತರವಾಗಿ ಸ್ಪರ್ಧೆ ಮಾಡುತ್ತಿರೋಂಥ ಹಿಂದುತ್ವವಾದಿ ಈಶ್ವರಪ್ಪನವರು ಬೆಂಬಲ ಕೊಡ್ತೇವೆ ಅನ್ನಂಥ ವಿಶೇಷವಾದ ಅಂಶವನ್ನು ಅವರೆಲ್ಲರೂ ಕೂಡ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅವ್ರುಗಳಿಗೆ BJPಯಲ್ಲಿದ್ದಂಥ ಎಲ್ಲ ಪ್ರಮುಖರುಗಳಿಗೆ ನೀವು ಯಾಕೆ ಹೋಗ್ತಾ ಇದ್ದೀರಾ ಈಶ್ವರಪ್ಪನವ್ರ ಜೊತೆಗೆ,
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ 14 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಇದನ್ನು ಹೋಗಿ ಕನ್ವಿನ್ಸ್ ಮಾಡೋಂಥ ಪ್ರಯತ್ನ ನಡೆದಾಗ ಅವ್ರು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಈ ಚುನಾವಣೆ ನಮ್ಮನ್ನು ಬಿಟ್ಟುಬಿಡಿ, ನಾವು ಯಾವ ಕಾರಣಕ್ಕೂ ಕೂಡ ಈಶ್ವರಪ್ಪನವ್ರ ಕೈ ಬಿಡೋದಿಲ್ಲ, ಅವ್ರಿಗೆ ಅನ್ಯಾಯ ಆಗಿದೆ, ಜೊತೆಗೆ ಹಿಂದುತ್ವವಾದಿ ಕೂಡ ಇದ್ದಾರೆ, ಭಾರತೀಯ ಜನತಾ ಪಾರ್ಟಿಯ ಶುದ್ಧೀಕರಣ ಮಾಡೋಕೆ ಹೊರಟಂಥ ಸಂದರ್ಭದಲ್ಲಿ ಈ ಬಾರಿ ನಾವು ಅವ್ರ ಜೊತೆಗಿರ್ತೇವೆ, ಇದೊಂದು ಬಾರಿ ನಮ್ಮನ್ನು ಬಿಟ್ಟುಬಿಡಿ. ಇದು BJPಯ ಅತಿ ಹೆಚ್ಚು ಕಾರ್ಯಕರ್ತರು ಯಾರ್ಯಾರು ಬರ್ತಾ ಇದ್ದಾರೆ BJP ಜೊತೆಗೆ, ಹಿಂದುತ್ವವಾದಿಗಳು, ಅವರೆಲ್ಲರೂ ಕೂಡ ಹೇಳ್ತಾ ಇರೋಂಥ ಒಂದು ಮಾತು. ಜೊತೆಗೆ ಇದು ನಂಗೆ ತುಂಬ ಸಂತೋಷ ಆಗಿದೆ. ಅವರಷ್ಟರ ಮಟ್ಟಿಗೆ ಇಷ್ಟು ವರ್ಷ ನಾನು ಅವ್ರ ಜೊತೆಗೆ ಇದ್ದಂಥ ಸಂದರ್ಭದಲ್ಲಿ ನಾನು ಯಾವ ಉದ್ದೇಶ ಇಟ್ಕೊಂಡು ಈ ಒಂದು ಹೋರಾಟಕ್ಕೆ ಇಳಿದಿದ್ದೀನೋ, ಇದೊಂದು ಸೈದ್ಧಾಂತಿಕ ಹೋರಾಟ ಅಂತ ಲೆಕ್ಕದಲ್ಲಿ ಅವರೆಲ್ಲರೂ ಬರ್ತಾ ಇರೋದು ತುಂಬ ಸಂತೋಷ. ಇದು BJP ಕಾರ್ಯಕರ್ತರ ಹಿಂದುತ್ವವಾದಿಗಳ ಒಂದು ವಿಶೇಷವಾದ ಆಸಕ್ತಿ. ಎರಡನೇದು, ಕಾಂಗ್ರೆಸ್ಸಲ್ಲಿರುವಂಥ ಕಾರ್ಯಕರ್ತರು ಅನೇಕರು ನೇರವಾಗಿ ಬಂದು ಬೆಂಬಲ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಇನ್ನು ಕೆಲವರು ಪ್ರಮುಖರುಗಳು, ಸಾರ್ ನಿಮಗೆಲ್ಲ ಬೆಂಬಲವನ್ನು ಕೊಡ್ತೇವೆ, ಗೆಲ್ಲಿಸೋ ದಿಕ್ಕಿನಲ್ಲಿ ನಮ್ಮ ಪೂರ್ಣ ಪ್ರಯತ್ನ ನಿಮ್ಗೆ ನಡೆಸ್ತೇವೆ ಅನ್ನೋಂಥ ಮಾತು ಕಾಂಗ್ರೆಸ್ನಲ್ಲೂ ಮತ್ತು JDSನಲ್ಲಿರುವಂಥ ಪ್ರಮುಖರುಗಳು ಕೂಡ ಹೇಳ್ತಾ ಇದ್ದಾರೆ. ಈ ಅನೇಕರು ಜೊತೆ ಬರ್ತಿದ್ದಾರೆ, ಈ ಅನೇಕರು ಫೋನ್ ಮಾಡ್ತಾ ಇದ್ದಾರೆ. ಹೆಚ್ಚಿನ ಶಕ್ತಿ ನಮಗೆ ಕಾಂಗ್ರೆಸ್ JDS ಕಡೆಯಿಂದಲೂ ಬರ್ತಾರೆ, ತುಂಬ ಸಂತೋಷ. ಅವ್ರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಅಭ್ಯರ್ಥಿ ಬಹಳ ವೀಕ್ ಅಭ್ಯರ್ಥಿ ಆಗಿರೋದ್ರಿಂದ ನಾವು ಯಾವ ಕಾರಣಕ್ಕೂ ಕೂಡ ರಾಘವೇಂದ್ರ ಅವ್ರನ್ನ ಗೆಲ್ಲಕ್ಕೆ ಬಿಡೋದಿಲ್ಲ, ನಿಮಗೆ ಬೆಂಬಲ ಕೊಡ್ತೇವೆ. ಇದು ಕಾಂಗ್ರೆಸ್ಸು ಮತ್ತು JDSನ ಕಡೆಯಿಂದ ಇರುವಂಥ ಒಂದು ಅಭಿಪ್ರಾಯಗಳು. ಈ ರೀತಿ ಇಡೀ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ನನ್ನ ಪ್ರವಾಸದಲ್ಲಿ ನಾನು ಕಂಡಿದ್ದೇನೆ.